ನಮಸ್ಕಾರ ವೀಕ್ಷಕರೇ, ನಾವಿಂದು ವಿಶ್ವವಿಖ್ಯಾತ ಅಶೋಕ ಶಿಲಾಶಾಸನದ ಮುಂಭಾಗದಲ್ಲಿದ್ದೇವೆ. ದೇವನಾಂಪ್ರಿಯನೇ ಅಶೋಕ, ಅಶೋಕನೇ ದೇವನಾಂಪ್ರಿಯ ಎನ್ನುವಂತಹ ವಿವರಣೆಯನ್ನು ನೀಡುವುದರ ಮುಖಾಂತರ ಯಾರು ಈ ದೇವನಾಂಪ್ರಿಯ ಎಂಬತಕ್ಕಂಥ ಒಂದು ಯಕ್ಷ ಪ್ರಶ್ನೆಗೆ ಉತ್ತರವನ್ನು ನೀಡಿರ್ತಕ್ಕಂಥ ಶಿಲಾಶಾಸನ ಇದು. ದೊರೆತು ಸಿ ಬಿಡನ್ ಎಂಬತಕ್ಕಂತಹ ಗಣಿ ವಿಜ್ಞಾನಿಗೆ ಕಂಡಂತಹ ಈ ಒಂದು ಅಶೋಕ ಶಿಲಾಶಾಸನ ಇಂದಿಗೆ ಸುಮಾರು ನೂರ ಹದಿನೈದು ನೂರ ಹದಿನೇಳು ವರ್ಷಗಳು ದಾಟಿದವು. ಇದರ ಬಗ್ಗೆ ಕಾಳಜಿ, ಕಳಕಳಿ, ಪ್ರೀತಿ, ಅಭಿವೃದ್ಧಿ ಮಾಡಬೇಕು ಎಂಬತಕ್ಕಂಥ ಒಂದು ಆಸಕ್ತಿ ಯಾರಿಗೂ ಇಲ್ಲದೆ ಅನಾಥವಾಗಿ ಈ ಅಶೋಕ ಶಿಲಾಶಾಸನ ಮಸ್ಕಿಯ ಹೊರವಲಯದಲ್ಲಿ ಇತ್ತು. ಇದಕ್ಕೆ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ಕಡೆಯಿಂದ ಬಂದು ಪ್ರವಾಸಿಗರು ನೋಡ್ತಾ ಇದ್ದರು. ಇಲ್ಲಿ ಅಭಿವೃದ್ಧಿ ಆಗದ್ದನ್ನು ನೋಡಿ ಹಿಡಿ ಶಾಪ ಹಾಕಿ ಪ್ರಯಾಸಪಟ್ಟು ಆಯಾಸದಿಂದ, ನಿರಾಸೆಯಿಂದ ಮತ್ತೆ ಮರಳತಕ್ಕಂಥ ಒಂದು ಚಿಂತಾಜನಕ ಪರಿಸ್ಥಿತಿ ಇಲ್ಲಿತ್ತು. ಇದನ್ನು ಗಮನಿಸಿರ್ತಕ್ಕಂತಹ ನಾವುಗಳು ನಮ್ಮ ಜನಬಲ ಟೈಮ್ಸ್ ದಿನಪತ್ರಿಕೆ, ಎಸ್ ನೈನ್ ಟಿ ವಿ ಮತ್ತು ಪ್ರಜಾ ಪ್ರತಿಧ್ವನಿ ಎನ್ನುವಂತಹ ದೃಶ್ಯ ಮುದ್ರಣ ಮಾಧ್ಯಮದ ವರದಿಗಾರರಾಗಿರ್ತಕ್ಕಂಥ ನಾನು ಸುರೇಶ್ ಬಳಗಾನೂರು ಮತ್ತು ನಜೀರ್ ಮಸ್ಕಿಯವರು ಇದರ ಬಗ್ಗೆ ಬೆಳಕನ್ನು ಚೆಲ್ಲಿ ನಿರಂತರವಾಗಿರ್ತಕ್ಕಂಥ ವರದಿಗಳನ್ನು ಮಾಡಿದ್ವಿ. ಶತಮಾನ ಕಳೆದರೂ ಕೂಡ ಸುಧಾರಣೆ ಕಾರಣದ ಅಶೋಕ ಶಿಲಾಶಾಸನ. ಕಳಿಂಗದಲ್ಲಿ ಅಶೋಕ ಚಕ್ರವರ್ತಿ ಗೆದ್ದರೂ ಮಾಸಂಗಿಪುರದಲ್ಲಿ ಸೋತಿದ್ದಾನೆ. ಮಸ್ಕಿಯ ಜನರನ್ನ ರಕ್ಷಣೆಗಾಗಿ ಅಶೋಕ ಚಕ್ರವರ್ತಿ ಕೈಬೀಸಿ ಕರೆಯುತ್ತಿದ್ದಾನೆ. ಮಸ್ಕಿಯ ರಸ್ತೆಗಳಲ್ಲಿ ಅಶೋಕ ಅಂಗಾತ ಮಲಗಿದ್ದಾನೆ ಎನ್ನುವಂತಹ ತಲೆಬರಹಗಳನ್ನು ಒಳಗೊಂಡ ಲೇಖನಗಳನ್ನು ಮತ್ತು ಸ್ಟೋರಿಗಳನ್ನು ಬರೆದು ದೃಶ್ಯ ಮತ್ತು ಮುದ್ರಣ ಮಾಧ್ಯಮಗಳಲ್ಲಿ ನಿರಂತರವಾಗಿ ಪ್ರಸಾರ ಮಾಡ್ತಾನೇ ಬಂದಿದ್ವಿ. ಇದರಿಂದ ಎಚ್ಚಿಕೊಂಡು ಎಚ್ಚೆತ್ತುಕೊಂಡಿರತಕ್ಕಂಥ ಸರ್ಕಾರ ಇಂದು ಇದರ ಒಂದು ಅಭಿವೃದ್ಧಿಗಾಗಿ ಹತ್ತು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡುವುದರ ಮುಖಾಂತರ ಇತಿಹಾಸ ಪ್ರೇಮಿಗಳ ಮುಖದಲ್ಲಿ, ಮನದಲ್ಲಿ ಹರ್ಷ, ನಗುವನ್ನು ಉತ್ಪತ್ತಿ ಮಾಡುವಲ್ಲಿ ಯಶಸ್ವಿಯಾಗಿದೆ. ಇದು ನಮ್ಮ ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮದ ಫಲಶ್ರುತಿ ಅಂತಲೂ ಕೂಡ ಹೇಳಬಹುದು. ಹೀಗಾಗಿ ನಮ್ಮ ಮಾಧ್ಯಮದ ಮುಖಾಂತರ, ಇತಿಹಾಸ ಪ್ರೇಮಿಗಳ ಮುಖಾಂತರ, ಹೋರಾಟಗಾರರ ಮುಖಾಂತರ ಆ ಸರ್ಕಾರಕ್ಕೆ ಧನ್ಯವಾದಗಳನ್ನು ನಾವು ಸಲ್ಲಿಸಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಆ ಹತ್ತು ಕೋಟಿ ರೂಪಾಯಿಗಳನ್ನು ಸರಿಯಾದ ರೀತಿಯಲ್ಲಿ ಸದ್ವಿನಿಯೋಗ ಮಾಡಿಕೊಂಡು ಇಲ್ಲೊಂದು ಆವರಣ ಗೋಡೆ, ಸಿ ಸಿ ಕ್ಯಾಮ್ರಾ, ಕುಡಿಯುವ ನೀರಿನ ವ್ಯವಸ್ಥೆ, ಉತ್ತಮ ರಸ್ತೆ ಮತ್ತು ತೋಟ, ಮಕ್ಕಳಿಗೆ ಇಲ್ಲಿ ರವಿವಾರ ದಿನ ಬಂದು ವಿಶ್ರಾಂತಿ ಮಾಡುವುದಕ್ಕೆ ಮತ್ತು ಆಟೋಟಗಳನ್ನು ಮಾಡುವುದಕ್ಕೆ ಪರಿಕರಗಳನ್ನು, ದೇಶ ವಿದೇಶಗಳಿಂದ ಬರ್ತಕ್ಕಂಥ ಪ್ರವಾಸಿಗರಿಗೆ ತಂಗುವುದಕ್ಕೆ ವಿಶ್ರಾಂತಿ ಧಾಮಗಳನ್ನು, ಅವರಿಗೆ ರಕ್ಷಣಾತ್ಮಕ ಪ್ರಭಾವಲಯವನ್ನು ಒದಗಿಸಿ ಕೊಡುವುದರ ಮುಖಾಂತರ ಆ ಹತ್ತು ಕೋಟಿ ರೂಪಾಯಿಯನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಪ್ರವಾಸೋದ್ಯಮವನ್ನು ಉನ್ನತೀಕರಿಸಿ ಇದರ ಒಂದು ಐತಿಹ್ಯವನ್ನು, ಇದರ ಒಂದು ಮಹತ್ವವನ್ನು ದೇಶ ವಿದೇಶಗಳಿಗೆ ಪಸರಿಸ್ತಕ್ಕಂಥ ಒಂದು ಕೆಲಸ ಈಗಲಾದರೂ ಮಾಡಬೇಕು ಎಂಬತಕ್ಕಂಥದ್ದು ನಮ್ಮ ಮಾಧ್ಯಮದ ಕಳಕಳಿಯಾಗಿದೆ. ಸುಮಾರು ವರ್ಷಗಳಿಂದ ಯಾರು ಜನಪ್ರತಿನಿಧಿಗಳಾಗಿರ್ಬೋದು, ಮಸ್ಕಿಯ ನಾಗರಿಕರಾಗಿರ್ಬೋದು, ಸುತ್ತಮುತ್ತಲಿನವರಾಗಿರ್ಬೋದು, ಇದರ ಬಗ್ಗೆ ಅಭಿವೃದ್ಧಿಯ ಪರವಾಗಿ ಮಾತನಾಡದೆ ಸುಮ್ಮನೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಅಂಥದ್ರಲ್ಲಿ ನಮ್ಮ ಮಾಧ್ಯಮದವರು ಇಲ್ಲಿಗೆ ಬಂದು ಇದರ ಸಾಧಕ ಬಾಧಕಗಳೇನು, ಇದರ ಮಹತ್ವವೇನು, ಇದಕ್ಕೆ ಇರತಕ್ಕಂಥ ಈಗ ಅವಶ್ಯಕತೆ, ತುರ್ತು ಅವಶ್ಯಕತೆಗಳೇನು ಎನ್ನುವುದರ ಬಗ್ಗೆ ನಿರಂತರವಾಗಿರ್ತಕ್ಕಂತಹ ಸರಣಿ ವರದಿಗಳನ್ನು ಮಾಡುವುದರ ಮುಖಾಂತರ ದೇಶದಾದ್ಯಂತ ಇದರ ಬ ಇದರ ಒಂದು ದುಸ್ಥಿತಿಯನ್ನು ಅನಾವರಣ ಮಾಡಿದ ಪ್ರಯುಕ್ತ ಸರ್ಕಾರ ಈ ಒಂದು ಹತ್ತು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದೆ ಅಂತಕ್ಕಂಥ ಒಂದು ಮನೋಭಾವ ನಮ್ಮದು. ಹೀಗಾಗಿ ಇಲ್ಲಿರ್ತಕ್ಕಂಥ ಇತಿಹಾಸ ಪ್ರೇಮಿಗಳು, ಹೋರಾಟಗಾರರು ಮತ್ತು ನಾಗರಿಕರು ಇದರ ಒಂದು ಸದ್ವಿನಿಯೋಗವನ್ನು ಮಾಡಿಕೊಳ್ಳಬೇಕು. ಇಲ್ಲಿ ಬಂದು ಇದರ ಮಹತ್ವವನ್ನು ಸಾರ್ತಕ್ಕಂತಹ ಇವುಗಳನ್ನು ಮಾಡಬೇಕಾಗ್ತದೆ. ಅಶೋಕ ಚಕ್ರವರ್ತಿಯ ಮೂರ್ತಿಯನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಆತ ಏನು ಬೋಧನೆಗಳನ್ನು ಮಾಡಿದ, ಬೌದ್ಧ ಧರ್ಮದ ಬೋಧನೆಗಳನ್ನು ಅವುಗಳನ್ನು ಅನಾವರಣ ಮಾಡೋದ್ರ ಮುಖಾಂತರ ಇದರ ಕೆಲವೊಂದು ಪಳಿಯುಳಿಕೆಗಳು ಹೈದರಾಬಾದಿನ ಒಂದು ಕಾರ್ಬನ್ ಟೆಸ್ಟ್ ಕೇಂದ್ರದಲ್ಲಿ ಅದಾವ. ಅವುಗಳನ್ನು ಮರಳಿ ತೆಗೆದುಕೊಂಡು ಬಂದು ಈ ಒಂದು ಆವರಣದಲ್ಲಿ ಇಡುವ ಮುಖಾಂತರ ಮತ್ತು ಇಲ್ಲಿ ಹಳೆಯ ಒಂದು ನಿರೀಕ್ಷಣಾ ಮಂದಿರದ ಪ್ರಾಂಗಣದಲ್ಲಿ ಮಸ್ಕಿಯಲ್ಲಿ ದೊರೆತಿರ್ತಕ್ಕಂಥ ಐತಿಹಾಸಿಕ ಒಂದು ಮಹತ್ವವನ್ನು ಸಾರ್ತಕ್ಕಂತಹ ಶಿಲಾಶಾಸನಗಳಾಗಿರ್ಬೋದು ಮತ್ತು ಮೂರ್ತಿಗಳು ಅದಾವ, ಅವುಗಳನ್ನು ಕೂಡ ತೆಗೆದುಕೊಂಡು ಬಂದು ಇಲ್ಲಿ ಇಟ್ಟು ಅದರ ಮಹತ್ವವನ್ನು ಸಾರ್ತಕ್ಕಂಥ ಫಲಕಗಳನ್ನು ಅಳವಡಿಸಿದಾಗ ಎಲ್ಲ ಪ್ರವಾಸಿಗರಿಗೆ ಸಮರ್ಪಕವಾಗಿರ್ತಕ್ಕಂಥ ಮಾಹಿತಿ ಪಸ ಪ್ರಸಾರವಾಗುವುದಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಸ್ಥಳೀಯ ಶಾಸಕರು, ಹೋರಾಟಗಾರರು, ಇತಿಹಾಸ ಪ್ರೇಮಿಗಳು ಇದರ ಬಗ್ಗೆ ಇನ್ನು ಮುಂದೆ ಆದರೂ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಸದ್ವಿನಿಯೋಗ ಮಾಡಿಕೊಂಡು ಅದನ್ನು ದುರ್ಬಳಕೆ ಆಗದಂತೆ ತಡಿತಕ್ಕಂಥ ಕೆಲಸವೂ ಕೂಡ ಈಗಿನ ಅವಶ್ಯಕತೆಗಳಲ್ಲಿ ಒಂದಾಗಿದೆ. ಹೀಗಾಗಿ ನಮ್ಮ ಒಂದು ಕರೆಗೆ ಓಗೊಟ್ಟು ನಮ್ಮ ವರದಿಗಳಿಂದ ಎಚ್ಚೆತ್ತು ಸರ್ಕಾರ ಈ ಹಣವನ್ನು ಬಿಡುಗಡೆ ಮಾಡಿರುವುದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಜೀರ್ ಜೊತೆ ಸುರೇಶ್ ಬಳಗಾನೂರು, ರಾಯಚೂರು ಜಿಲ್ಲೆ ಮಸ್ಕಿ.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ ಪ್ರಜಾಪ್ರತಿಧ್ವನಿ ಸುದ್ದಿವಾಹಿನಿ.